ನನ್ನ ಒಂದು ಸ್ಟ್ರಗಲ್ ಜೀವನ, ನನ್ನ ಹೂ ಕಟ್ಟಿದ್ದ ಹಣದಿಂದ ನಾನು ನನ್ನ ಎಜುಕೇಷನ್ನ ನಾನು ನೋಡ್ಕೋತಾ ಇದ್ದೆ. ಬ್ಯಾಂಗ್ಳೂರು ಬಂದಾಗ ದುಡ್ಡಿರಲಿಲ್ಲ. ನಮ್ಮ ಬ್ರದರ್ ನನಗೆ 25 ರೂಪಾಯಿ ಕೊಡ್ತಿದ್ರು. 25 ರೂಪಾಯಿನ ನಾನು ಟಿಕೆಟ್ ತೊಗೊಂಡು ಕಾಲೇಜಿಗೆ ಬಂದು ಮತ್ತು ವಾಪಸ್ ಮನೆಗೆ ಬಂದು ನಾನು ಆ ಟಿಕೆಟ್ನ ಮಾರ್ತಿದ್ದೆ 10 ರೂಪಾಯಿಗೆ. ಸೊ ಆ 10 ರೂಪಾಯಿ ನೆಕ್ಸ್ಟ್ ಡೇ ನನಗೆ ಟಿಫಿನ್ಗೆ ಸಹಾಯ ಆಗ್ತಿತ್ತು. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Neethu RS, Miss Trans Queen India 2019. ನನ್ನದೊಂದು ಸಣ್ಣ ಕಿರುಪರಿಚಯನ ನಿಮ್ಮ ಮುಂದೆ ಇವತ್ತು ಹೇಳಬೇಕು ಅಂತ ಇಲ್ಲಿ ಬಂದಿದ್ದೀನಿ. ನಾನು ಹುಟ್ಟಿದ್ದು ಗದಗ ಜಿಲ್ಲೆಯಲ್ಲಿ. ಮೊದಲು ಗಂಡಾಗಿ ಹುಟ್ಟಿ ಆಮೇಲೆ ನಾನು ಹೆಣ್ಣಾಗಿ ಪರಿವರ್ತನೆ ಆಗಿದ್ದು. ನನ್ನ ಜನ್ಮನಾಮ ಬಂದು ಮಂಜುನಾಥ್. ನಾನಿವಾಗ ನೀತು ಅಂತ ಐಡೆಂಟಿಫೈ ಆಗಿದ್ದೀನಿ ನಮ್ಮ ಸಮಾಜದಲ್ಲಿ. ಸೊ ನಾನು ಸ್ಕೂಲ್ ಟೈಮಲ್ಲಿ ನನಗೆ ನನ್ನ ಐಡೆಂಟಿಟಿ ನಾನೇನು ಅನ್ನೋದು ನನಗೆ ಗೊತ್ತಾಯಿತು. ಸೊ ಆ ಟೈಮಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಒಂದು ಚಿಕ್ಕ ಮಗು ಆಗಿದ್ದಾಗ ಸೊ ಆಗ್ತಕ್ಕಂಥ ಒಂದು ಗೊಂದಲ, ಸೊ ನನ್ನ ಬಾಡೀಲಿ ಆಗ್ತಿರೋಂಥ ಒಂದು ಚೇಂಜಸ್ಸು, ಸೊ ನನಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಆ ಟೈಮಲ್ಲಿ ನಾನು ನನ್ನ ಭಾವನೆನ ಯಾರಿಗೆ ಹೇಳಬೇಕು ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿತ್ತು. ಆದರೆ ಆ ಚಿಕ್ಕ ವಯಸ್ಸಲ್ಲಿ ನನಗೆ ಹೆಂಗೆ ಅನಿಸ್ತಿತ್ತಂದರೆ, ಲೈಕ್ ಏನಾಗ್ತಿದೆ, ನನ್ನ ಒಂದು ಭಾವನೆಗೆ ಸ್ಪಂದಿಸೋರು ಯಾರೂ ಇಲ್ವಾ? ಸೊ ಯಾಕಂದರೆ ನಾನು ಸಮಾಜದಲ್ಲಿ ನೋಡ್ತಾ ಇದ್ದೆ, ಒಂದು 7th standard ಇರಬೇಕು ಆ ಟೈಮಲ್ಲಿ. ಆವಾಗ ನನಗೊಂದು ಸ್ವಲ್ಪ ಚೇಂಜಸ್ ಕಾಣೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಸ್ಕೂಲಲ್ಲೆಲ್ಲ ಹೋಗಬೇಕಾದ್ರೆ, ನಡಿಬೇಕಾದ್ರೆ ಏನೋ ಅವು ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಒಂದು ಬೇರೆ ರೀತಿಯೇ ನನ್ನ ಪ್ರೊಜೆಕ್ಟ್ ಮಾಡ್ತಾಯಿದ್ರು. ಆವಾಗ ನನಗನ್ನಿಸ್ತಿತ್ತು, ಯಾಕೆ ನಾನು ಚೇಂಜ್ ಇದ್ದೀನಿ, ಯಾಕೆ ಎಲ್ಲರ ಥರನೇ ನಾನು ಬಿಹೇವ್ ಮಾಡ್ತಿಲ್ಲ ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿತ್ತು ಆ ಒಂದು ಚಿಕ್ಕ ವಯಸ್ಸಲ್ಲಿ. ಬಟ್ ನಾನು ನೋಡ್ತಾ ಇದ್ದೆ ಟ್ರಾನ್ಸ್ಜೆಂಡರ್ ನಮ್ಮ ಕಮ್ಯುನಿಟಿ ಜನನ ನಾನು ನೋಡ್ತಾ ಇದ್ದೆ. ಅವಾಗ ನನಗನ್ನಿಸ್ತಿತ್ತು, ಓಕೆ, ನಾನು ಅವ್ರ ಥರನೇ ಬಿಹೇವ್ ಮಾಡ್ತಾ ಇದ್ದೀನಲ್ಲ, ಅವ್ರ ಥರನೇ ನಾನು ನನ್ನ ಭಾವನೆನ ವ್ಯಕ್ತಪಡಿಸ್ತಿದ್ದೀನಲ್ಲ ಅಂತ ಅನ್ನೋದು ಅನ್ನಿಸ್ತಾ ಇತ್ತು. ಬಟ್ ಲೈಕ್ ನಾನು ಉತ್ತರ ಕರ್ನಾಟಕದೊಳಗಿರೋದ್ರಿಂದ ಅಲ್ಲಿ ಜನರಿಗೆ LGBTQI ಅಂತಂದರೆ ಅಷ್ಟು ಅವ್ರಿಗೆ ಗೊತ್ತಿಲ್ಲ. ಸೊ ಅವಾಗ ನಾನು ಅನ್ನಿಸ್ತಿತ್ತು, ಇವಾಗ ಹೇಳಿದರೆ ಎಲ್ಲಿ ನನಗೆ ಒಪ್ಕೋತಾರೋ, ಇಲ್ಲ ನಾನು ಎಲ್ಲ ಟ್ರಾನ್ಸ್ಜೆಂಡರ್ಗಳ ಥರನೇ ನಾನು ಹೊರಗಡೆ ಬರಬೇಕಾಗುತ್ತೋ. ಯಾಕಂದರೆ ಎಜುಕೇಷನ್ ತುಂಬ ಇಂಪಾರ್ಟೆಂಟು ನಮ್ಮ ಕಮ್ಯುನಿಟಿಗೆ. ಸೊ ಎಜುಕೇಷನ್ ಇಲ್ಲದೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಅಂದ್ಕೊಂಡೆ ನಮ್ಮ ಕಮ್ಯುನಿಟಿಗೆ ಲ್ಯಾಕ್ ಆಗ್ತಿರೋದು ಎಜುಕೇಷನ್. ಸೊ ಅವಾಗ ನನಗೆ ಗೊತ್ತಾಯಿತು, ಸೊ ನಾವು ಒಂದು ಒಳ್ಳೆ ಎಜುಕೇಷನ್ ತೊಗೊಂಡಾಗ, ಒಂದು ಒಳ್ಳೆ ದಾರಿ ತುಳಿದಾಗ ಈ ನಮ್ಮ ಕಮ್ಯುನಿಟಿ ಜನನ ನೋಡಿದೆ, ಎಷ್ಟೊಂದು ಸಕ್ಸಸ್ಫುಲ್ ಜನ ಇದ್ದಾರೆ. ನಾನು ಇಂಟರ್ನೆಟ್ ಮುಖಾಂತರ ನನಗೆ ಗೊತ್ತಾಯಿತು. ಆಮೇಲೆ ಚಿಕ್ಕ ವಯಸ್ಸಲ್ಲಿದ್ದಾಗಲೇ ನನಗೆ ಪೇಂಟಿಂಗ್, ಡ್ರಾಯಿಂಗ್, ಸ್ಕೆಚಿಂಗಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು. ನಾನು ಯಾವುದೇ ಒಂದು ಡ್ರಾಯಿಂಗ್ ಮಾಡಿದ್ರೂ ಅದರಲ್ಲಿ 100% ಕೊಟ್ಟು ಯಾವುದೇ ಕಾಂಪಿಟೇಷನ್ಗೆ ಹೋದರೂ ನಾನು ಗೋಲ್ಡ್ ಮೆಡಲ್ ತರ್ತಾಯಿದ್ದೆ. ಸೊ ನನಗೆ ಅವಾಗ ಅನ್ನಿಸ್ತು, ನನ್ನಲ್ಲಿರೋ ಒಂದು ಟ್ಯಾಲೆಂಟ್ನ ನಾನು ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅಂತ ಅವಾಗಲೇ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ಅದ್ರ ಮಧ್ಯೆ ನನ್ನ ಒಂದು ಐಡೆಂಟಿಟಿ, ನಾನೇನು ಮಾಡಬೇಕು, ಯಾವ ರೀತಿ ನಾನು ಟ್ರಾನ್ಸ್ಫಾರ್ಮೇಷನ್ ಆಗಬೇಕು ಅನ್ನೋದು ಅನ್ನಿಸ್ತಾ ಇತ್ತು, ಯಾವ ರೀತಿ ಆಗಬೇಕು ಅಂತ. ಆಮೇಲೆ ನಾನು 10th standard ಬಂದಿದ್ದು, ಅವಾಗ ಕನ್ಫರ್ಮ್ ಮಾಡಿಕೊಂಡೆ, ಇಲ್ಲ ನಾನು ಚೇಂಜ್ ಆಗಬೇಕು ಅಂತ. ಆಗ ನನಗೆ ಹೊಳೆದಿದ್ದು ಆ್ಯನಿಮೇಷನ್. ಆವಾಗ ಆ್ಯನಿಮೇಷನ್ ತುಂಬ ಚಾಲ್ತಿಯಲ್ಲಿತ್ತು. ಸೊ ನಾನು ಡ್ರಾಯಿಂಗಲ್ಲಿ ಚೆನ್ನಾಗಿರೋದ್ರಿಂದ ಸೊ ನಾನು ನಮ್ಮ ತಾಯಿಯವ್ರಿಗೆ ಹೇಳಿದೆ, ಇಲ್ಲ ನಾನು ಡ್ರಾಯಿಂಗಲ್ಲಿ ಹೈಯರ್ ಎಜುಕೇಷನ್ ಮಾಡಬೇಕು, ಸೊ ನಾನು ಬೆಂಗ್ಳೂರಿಗೆ ಹೋಗ್ತೀನಿ ಅಂತ. ಸೊ 10thವರೆಗೂ ನಮ್ಮ ತಾಯಿಯವ್ರ ಜೊತೆಗೇ ನಾನಿದ್ದಿದ್ದು. ಸೊ ಒಂದು ಕ್ಷಣನೂ ಬಿಟ್ಟಿರ್ತಿರ್ಲಿಲ್ಲ ನಮ್ಮ ತಾಯಿಗೆ. ಎಲ್ಲೋದ್ರೂ ಅವರು ಅವ್ರ ಜೊತೆಗೆ ಸೀರೆ ಇಟ್ಕೊಂಡು ಅಷ್ಟು, ಅಂದರೆ ತಾಯಿ ಜೊತೆಗೆ ಅಷ್ಟು ನಾನು ಕಾಲ ಕಳೆದಿದ್ದು. ಒಂದು ಚಿಕ್ಕ ವಯಸ್ಸಲ್ಲೂ ಅಷ್ಟೇ ನಾವು ಸಾಮಾನ್ಯ ಕುಟುಂಬದಿಂದ ಬಂದಿರೋಳು ನಾನು. ಸೊ ನಾವೆಲ್ಲ ಹೂ ಕಟ್ತಾ ಇದ್ವಿ. ಹೂ ಕಟ್ಟಿದ್ದ ಹಣದಿಂದ ನಾನು ನನ್ನ ಎಜುಕೇಷನ್ನ ನಾನು ನೋಡ್ಕೋತಾ ಇದ್ದೆ. ಸೊ ಮೇ ಬಿ ಆ ಒಂದು ಹೇಳ್ತಾರಲ್ಲ, ಮನೆ ಮೊದಲ ಪಾಠಶಾಲೆ ಅಂತ. ಹಾಗಾಗಿ ನಮಗೆ ನಮ್ಮ ತಾಯಿ ಹೇಳ್ಕೊಟ್ಟಿರ್ತಕ್ಕಂಥ ಯಾವ ರೀತಿ ಬಜೆಟ್ ಮಾಡಬೇಕು, ಯಾವ ರೀತಿ ದುಡ್ಡು ಕೂಡಿಡಬೇಕು, ಸೊ ಅದೆಲ್ಲ ನನಗೆ ಒಂದು ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಎಜುಕೇಷನ್ ಎಲ್ಲ ಮಾಡಬೇಕು ಅಂತ ನಾನು ಬ್ಯಾಂಗ್ಳೂರು ಬಂದಿದ್ದು. ಬ್ಯಾಂಗ್ಳೂರು ಬಂದಾಗ ದುಡ್ಡಿರಲಿಲ್ಲ. ಸೊ ನಮ್ಮ ತಾಯಿ ಅದೇ ಕೇಳಿದ್ದು, ಹೇಗೆ ನೀನು ಅಲ್ಲಿ ಬ್ಯಾಂಗ್ಳೂರಲ್ಲಿ ಜೀವನ ಮಾಡ್ತೀಯ, ಯಾಕಂದರೆ ಒಂದೊಂದು ವಸ್ತುನ ನಾವು ಇಲ್ಲಿ ಕೊಂಡ್ಕೊಂಡೇ ತೊಗೋಬೇಕು. ಸೊ ಅದೊಂದು ತುಂಬ ದೊಡ್ಡ ಕ್ವಶನ್ ಮಾರ್ಕ್ ಆಗಿತ್ತು, ಹೇಗೆ ನಾನು ಇಲ್ಲಿ ಜೀವನ ನಡೆಸಬೇಕು ಅಂತ. ಆ ಟೈಮಲ್ಲಿ ನಮ್ಮ ಅಣ್ಣ ಆಲ್ರೆಡಿ ಇಲ್ಲಿ ಬರ್ತಾ ಹೋಗ್ತಾ ಇದ್ರು, ಯಾಕಂದರೆ ಅಲ್ಲಿ ಮೊದಲು ಹಚ್ ಕಂಪ್ನಿ ಇತ್ತು. ಸೊ ಅಲ್ಲಿ ಕೆಲಸ ಮಾಡ್ತಿದ್ರು ನಮ್ಮ ಬ್ರದರು. ಬಟ್ ಅವರು ಒಂದು ವರ್ಕರ್ಸ್ಗಳ ಜೊತೆಗೇ ಅವರು ಇರ್ತಿದ್ರು, ಅವ್ರಿಗಂತ ಸಪ್ರೇಟ್ ಜಾಗ ಇರಲಿಲ್ಲ. ಸೊ ಇವನ್ ಸ್ಯಾಲ್ರಿನೂ ಅಷ್ಟೇ ಅಷ್ಟು ಜಾಸ್ತಿ ಬರ್ತಿರ್ಲಿಲ್ಲ ಅವ್ರಿಗೆ. ಸೊ ಅವಾಗ ನಾನು ನಮ್ಮ ಅಣ್ಣ ಕೇಳಿದೆ, ಇಲ್ಲ ನಾನು ಈ ಥರ ಬೆಂಗಳೂರು ಬರ್ಬೇಕು ಅಂದ್ಕೊಂಡಿದ್ದೀನಿ, ಸೊ ನಾನು ಪಾರ್ಟ್ ಟೈಮ್ ಜಾಬ್ ಮಾಡಿ ಏನಾದರೂ ಮಾಡಿ ನಾನು ನನ್ನ ಎಜುಕೇಷನ್ ನೋಡ್ಕೋತೀನಿ, ಬಟ್ ನನಗೆ ಇರೋಕ್ಕೆ ಜಾಗ ಬೇಕು ಅಂತಂದೆ. ಸೊ ಇಲ್ಲ ಬಾ, ನಾನು ಹೆಂಗಾದ್ರೂ ನಮ್ಮ ಕಂಪ್ನಿಯವ್ರ ಜೊತೆಗೆ ನಾನು ಮಾತಾಡಿ ನಿನಗೆ ಇರೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ಆಗ ನಾನು ಬರಬೇಕಾದ್ರೆ ನಮ್ಮ ತಾಯಿ ಬಿಡ್ತಿರ್ಲಿಲ್ಲ, ಬಟ್ ಅಂದರೂ ಫೋರ್ಸ್ ಮಾಡಿ ನನ್ನ ಒಂದು ಐಡೆಂಟಿಟಿ ನಾನೇನು ಅನ್ನೋದನ್ನು ಅಟ್ಲೀಸ್ಟ್ ನಾನು ಬೆಂಗಳೂರು ಬಂದರೆ ನಾನು ವ್ಯಕ್ತಪಡಿಸ್ಬೋದು ಅಂತ ನಾನು ಬಂದೆ. ಬಂದ ಮೇಲೆ ನನ್ನ ಒಂದು ಸ್ಟ್ರಗಲ್ ಜೀವನ, ನನ್ನೊಂದು ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಇರೋ ಟೈಮ ಆ 2008ರಲ್ಲಿ.
ಸೆಕೆಂಡ್ ಇಯರು ವಿಜಯ ಕಲಾಮಂದಿರದಲ್ಲಿ ನಾನು ಮುಗಿಸ್ಕೊಂಡಿದ್ದು ಫೌಂಡೇಶನ್. ಸೊ ಅಲ್ಲಿಂದ ಬಂದ ತಕ್ಷಣ ಕೆನ್ ಸ್ಕೂಲ್ ಆಫ್ ಆರ್ಟಲ್ಲಿ ನಾನು ಜಾಯ್ನ್ ಆಗಿದ್ದು. ಕೆನ್ ಸ್ಕೂಲ್ ಆಫ್ ಆರ್ಟಲ್ಲಿ ಜಾಯ್ನ್ ಆದ ತಕ್ಷಣ ಫೀಸ್ದು ಮತ್ತು ಇರೋದು ನಮ್ಮ ಬ್ರದರ್ ಮಾಡಿಕೊಟ್ಟಿದ್ದು. ಬಟ್ ಊಟದ್ದಾಯಿತು ಎಲ್ಲ ನನ್ನ ಖರ್ಚನ್ನ ನಾನು ನೋಡ್ಕೋಬೇಕು ಅಂದರೆ ನಾನೇ ದುಡಿಬೇಕಾಗಿತ್ತು. ಅವಾಗ ಕೇಳಿದೆ ನಮ್ಮ ಬ್ರದರ್ಗೆ, ಇಲ್ಲ ನಾನು ಕೆಲಸ ಮಾಡಬೇಕೆಲ್ಲಾದರೂ, ಇಲ್ಲ ಇಲ್ಲಿ ಪಾರ್ಟ್ ಟೈಮ್ ಅಂತಂದರೆ ನಿನಗೆ ಸಿಗೋದು ಕಷ್ಟನೇ, ಯಾಕಂದರೆ ನೀನು ಎಜುಕೇಷನ್ ಮಾಡಬೇಕು ಇಲ್ಲಾಂದರೆ ಕೆಲಸ ಮಾಡಬೇಕು, ಸೊ ನೋಡು ಯೋಚನೆ ಮಾಡು ಅಂತ ಹೇಳ್ತಾವನು. ಅಂದರೆ ರಿಯಾಲಿಟಿ ಏನಿದೆ ಅದನ್ನು ಅವನು ನಮ್ಮ ಬ್ರದರ್ ಹೇಳಿದ್ದು. ಅವಾಗ ನಾನು ಅಚ್ ಕಂಪ್ನಿಲೇ ಸ್ಕ್ಯಾನ್ ಮಾಡ್ತಿದ್ದೆ, ಲೈಕ್ ಯಾವುದೇ ಬಿಲ್ಗಳು ಬಂದ್ರೂ ಸ್ಕ್ಯಾನ್ ಮಾಡಿ. ಸೊ 7 ಗಂಟೆಯಿಂದ 2 ಗಂಟೆವರೆಗೂ ನಾನು ಸ್ಕ್ಯಾನ್ ಮಾಡ್ತಿದ್ದೆ. 2 ಗಂಟೆ ಆದಮೇಲೆ ಮಲ್ಕೋತಾ ಇದ್ದೆ. ಸೊ ಅಲ್ಲಿ ಮಲ್ಕೊಳ್ಳೋ ಪ್ಲೇಸು ಅಷ್ಟೇ ಕೋರ್ಮಂಗ್ಲದಲ್ಲಿದ್ದಿದ್ದು. ಏನಿಲ್ಲ ಅಂದರೂ ಒಂದು 30 ಪೀಪಲ್ ಇದರಲ್ಲಿ ಆ ಒಂದು 30 ಜನರ ಜೊತೆಗೆ ನಾನು ಇರ್ತಿದ್ದೆ. ಸೊ ಇವನ್ ಊಟದ್ದಾಯಿತು ಎಲ್ಲನೂ ತುಂಬ ಕಷ್ಟನೇ ಆಗ್ತಿತ್ತು. ಬಟ್ ನನ್ನೊಂದು ಛಲ, ನಾನು ಕಲಿಬೇಕು, ನಂದು ಎಜುಕೇಷನ್ ಕಂಪ್ಲೀಟ್ ಮಾಡಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಆ ಮೈಂಡಲ್ಲಿರೋದ್ರಿಂದ ಸೊ ನಾನು ಅಂದರೂ ಎಲ್ಲ ಸಹಿಸ್ಕೊಂಡು ಏನೇ ಕಷ್ಟ ಬಂದ್ರೂ ಎದುರಿಸೋಣ ಅಂತ ಅಲ್ಲೇ ಇದ್ದಿದ್ದು. ಇವನ್ ನಮ್ಮ ಬ್ರದರ್ ನನಗೆ 25 ರೂಪಾಯಿ ಕೊಡ್ತಿದ್ರು. 25 ರೂಪಾಯಿನ ನಾನು ಟಿಕೆಟ್ ತೊಗೊಂಡು ಕಾಲೇಜಿಗೆ ಬಂದು ಮತ್ತು ವಾಪಸ್ ಮನೆಗೆ ಬಂದು ನಾನು ಆ ಟಿಕೆಟ್ನ ಮಾರ್ತಿದ್ದೆ 10 ರೂಪಾಯಿಗೆ. ಸೊ ಆ 10 ರೂಪಾಯಿ ನೆಕ್ಸ್ಟ್ ಡೇ ನನಗೆ ಟಿಫಿನ್ಗೆ ಸಹಾಯ ಆಗ್ತಿತ್ತು.
ನೀವು ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.